ನಾನು ವಿರೋಧ ಪಕ್ಷದವರಿಗೆ ಮತ್ತು ಇಲ್ಲಿನ ಶಾಸಕರಾಗಲೇಬೇಕು ಅಂತ ಆಕಾಂಕ್ಷಿಯಾಗಿರ್ತಕ್ಕಂತಹ ಒಂದು ಹೆಣ್ಣು ಮಗಳು ಕುಸುಮಾಗೊಂದು ಕಿವಿ ಮಾತು ಹೇಳ್ತೀನಿ. ಈ ರೀತಿ ಇದಕ್ಕೆಲ್ಲ ಪ್ರಚೋದನೆ ಕೊಡಬೇಡಿ. ನೀವು ವಿದ್ಯಾವಂತರು ಅಂತ ಹೇಳ್ಕೊಂಡಿದ್ದೀರಿ, ಬುದ್ಧಿವಂತರು ಅಂತ ಹೇಳ್ಕೊಂಡಿದ್ದೀರಿ. ನಿಮ್ಮ ಬುದ್ಧಿವಂತಿಕೆಗೆ, ನಿಮ್ಮ ವಿದ್ಯಾವಂತರಾಗಿರೋದಕ್ಕೆ ಇಷ್ಟು ಕೆಳಮಟ್ಟದ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ, ಒಳ್ಳೆಯದಲ್ಲ. ನೀವು ಕ್ಷೇತ್ರದಲ್ಲಿ ಒಬ್ಬ ಶಾಸಕನ, ಇವತ್ತು ಸಚಿವರು ನಿಮ್ಮ ಕೈಯಲ್ಲಿದ್ದಾರೆ, ಮಾಜಿ ಸಂಸದರು ನಿಮ್ಮ ಕೈಯಲ್ಲಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ನೀವು ಸಹಾಯ ಮಾಡೋಕ್ಕೆ ಅನುದಾನ ಕೊಡಿಸ್ಕೊಡಿ, ಕೆಲಸ ಮಾಡೋದಕ್ಕೆ ಸಹಾಯ ಮಾಡಿ. ನೀವು ಇಂಥ ಕೆಲಸ ನಾನು ಮಾಡ್ತೀನಿ ಅಂತ ಜನರ ಮುಂದೆ ತೊಗೊಂಬನ್ನಿ. ಇವತ್ತು ಸಂಸದರು, ಮಾಜಿ ಸಂಸದರು DKSuresh ಅವರು ನೀವೇನು ಹೇಳಿದ್ರು ಕೇಳ್ತಾರೆ, Dkshivakumar ಅವರು ನೀವೇನು ಹೇಳಿದ್ರು ಕೇಳ್ತಾರೆ. ಯಾಕಂದರೆ ನೀವು ವರ್ಗಾವಣೆ ಪತ್ರಗಳನ್ನೆಲ್ಲ ಕೊಡ್ತೀರಿ ಅಂದರೆ ನಿಮ್ಮ ಮಾತು ಕೇಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರಕ್ಕೆ ನಿಂತಿರೋ ಕೆಲಸಗಳನ್ನ ಮಾಡಿಸ್ಕೊಡಿ, ಮುಂದಕ್ಕೆ ಸಮಾಜಕ್ಕೆ ನಮ್ಮ ಕ್ಷೇತ್ರಕ್ಕೆ ಒಳ್ಳೇದೇನಾಗಬೇಕು ಅದನ್ನು ಮಾಡಿಸ್ಕೊಡಿ. ಅದು ಬಿಟ್ಟು Munirathna ನ ಮೇಲೆ ಹಲ್ಲೆ ಮಾಡಿರಿ, Munirathna ನ ವಿರುದ್ಧ ಪೋಸ್ಟರ್ ಅಂಟಿಸ್ರಿ, Munirathna ನಿಗೆ ಚಪ್ಪಲಿ ಹಾರ ಹಾಕಿ, Munirathna ನಿಗೆ ಮಸಿ ಬಳೀರಿ, ಇದೆಲ್ಲ ಮಾಡೋಕ್ಕೋಗ್ಬೇಡಿ. ನಿಮ್ಮ ವಿದ್ಯಾವಂತರಾಗಿ ಇದು ನಿಮಗೆ ಶೋಭೆ ತರಲ್ಲ. ಇದನ್ನು ನೀವು ಸರಿಪಡಿಸ್ಕೊಳ್ಳಿ.